You will speak and about.
BKG Hospitals.
ಅದನ್ನು ಏನು ಟೆಕ್ನಿಕಲಿ ಏನು ಹೇಗೆ ಏನು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಮೊದಲೇ ನಾವು ಬೇರೆ ಹಾಸ್ಪಿಟ್ಲಲ್ಲಿ ಮಾಡುವಂಥ ಸರ್ಜರಿ ಏನಿದೆ, ಈಗ ವ್ಯಾಲ್ವ್ ರಿಪ್ಲೇಸ್ಮೆಂಟ್ ಆಗ್ಬೋದು ಅಥವಾ ವ್ಯಾಲ್ವ್ ರಿಪೇರ್ ಆಗ್ಬೋದು, ಎಲ್ಲ ಸರ್ಜರಿ ಮಾಡಿ ಮಾಡುವಂಥ ಪ್ರೊಸೀಜರ್ನ ನಮ್ಮ ಹಾಸ್ಪಿಟ್ಲಲ್ಲಿ without surgery valve repair or valve replacement ಮಾಡಿರುವಂಥದ್ದನ್ನ ನಮ್ಮ ಡಾಕ್ಟರ್ ರಾಜಗೋಪಾಲ್ ಅವರು ಮಾಡಿರ್ತಾರೆ. ಅವರು ಸಿನ್ಸ್ ಆಲ್ಮೋಸ್ಟ್ ಈಗ ಒನ್ ಮಂತಿಂದ ನಮ್ಮ ಹಾಸ್ಪಿಟ್ಲಲ್ಲಿ ಚೀಫ್ ಕಾರ್ಡಿಯಾಲಜಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ಥರ ಇವರು ಟ್ರ್ಯಾಕ್ ರೆಕಾರ್ಡ್ ಕೂಡ ಸಿನ್ಸ್ ಆಲ್ಮೋಸ್ಟ್ ಅರೌಂಡ್ 15-16 ಇಯರ್ಸಿಂದ he has done lot of intervention procedures in the city of Mysore, and he trained in Bangalore with many hospitals, and ಓವರ್ಸೀಸಲ್ಲೂ ಕೂಡ he has worked for many years, and now he is our chief cardiologist in Avant BKG Hospital. Cardiologist ಜೊತೆಗೆ ಅವ್ರು ನಮ್ಮಲ್ಲಿ ಡಾಕ್ಟರ್ ಆದರ್ಶ್ ಕೂಡ ಅವ್ರಿಗೆ ಅನಸ್ತೀಶಿಯಾ ಕೊಟ್ಟು ಆ ಪೇಷಂಟ್ಗೆ we are done recently last one week back, ಅಂದರೆ 5 ದಿನದ ಹಿಂದೆ ಆ ಸರ್ಜರಿ ಮಾಡಿದ್ವಿ. ಆ ಪೇಷಂಟ್ ಬಗ್ಗೆ ಮತ್ತು ಆ ಪೇಷಂಟ್ ಏನು ಟೆಕ್ನಿಕಲಿ ಏನು ಪ್ರಾಬ್ಲಮ್ ಇತ್ತು ಅವ್ರಿಗೆ ಏನದನ್ನ ಡಾಕ್ಟರ್ ರಾಜಗೋಪಾಲ್ ಮತ್ತು ಡಾಕ್ಟರ್ ಆದರ್ಶ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ನಮ್ಮ ಹಾಸ್ಪಿಟ್ಲಲ್ಲಿ ಅದರ್ ದ್ಯಾನ್ ಕಾರ್ಡಿಯಾಲಜಿ ಏನೇನು ಫೆಸಿಲಿಟೀಸ್ ಅವೈಲಬಿಲಿಟಿ ಇದೆ ಅಂತಂದರೆ, ನಾವು ಸಿಟಿಲಿ one of the new infrastructure ಇರುವಂಥ hospital, like advanced cath lab ಇರ್ಬೋದು ಅಥವಾ ಅಡ್ವಾನ್ಸ್ CT scan ಇರ್ಬೋದು ಅಥವಾ ICU backup support ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಅಥವಾ OT ಇರಲಿ. OT ಕೂಡ ನಮ್ಮಲ್ಲಿ ಲ್ಯಾಮಿನಾರ್ OTs, that ನಮ್ಮ OTಗಳೆಲ್ಲ ಆಲ್ಮೋಸ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡುವಂಥ OTಗಳೇ ಆಗಿರುತ್ತೆ. ಅದಕ್ಕೆ ಏನೇನು ಬೇಕು ಬ್ಯಾಕಪ್, ಲೈಕ್ ಚಿಲ್ಲರ್ಸ್ ಇರ್ಬೋದು OTನಲ್ಲಿ, ಅಥವಾ OT machineries ಇರ್ಬೋದು, ಅಥವಾ ಲ್ಯಾಬ್ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು, ಎಲ್ಲ ಸಿಟಿನಲ್ಲಿ ಏನಿದೆ ಅದಕ್ಕಿಂತ ಬೆಟರ್ ಒಳ್ಳೆ ಮಟ್ಟದಲ್ಲಿ ನಮ್ಮ ಹಾಸ್ಪಿಟಲಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಟ್ಕೊಂಡಿದ್ವಿ. But we can say that our hospital is elevated than the international standard level ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಈವನ್ ನಮ್ಮ ಸ್ಟಾಫ್ ಮೆಂಬರ್ಸ್ ಆದರೂ ಅಷ್ಟೇ, ಡಾಕ್ಟರ್ಸ್ ಆದರೂ ಅಷ್ಟೇ, all departments we are with trained, well trained and super speciality doctors ಇದೆ. ಸ್ಟಾರ್ಟಿಂಗ್ ಫ್ರಮ್ ಎಮರ್ಜೆನ್ಸಿಯಿಂದ ಹಿಡಿದು ಆಲ್ ಡಿಪಾರ್ಟ್ಮೆಂಟ್ಸ್, ಎಲ್ಲ ಡಿಪಾರ್ಟ್ಮೆಂಟ್ಸಲ್ಲೂ ಇದ್ದಾರೆ. ಈಗ ಎಮರ್ಜೆನ್ಸಿಲಿ ಒಂದು simple example I wanted to give from our hospital ಅಂತಂದರೆ, anywhere in the city, Mysuru ಸಿಟಿನಲ್ಲಿ ಎಮರ್ಜೆನ್ಸಿನಲ್ಲಿ trained doctors ಇರ್ತಾರೆ. ಟ್ರೈನ್ಡ್ ಅಂದರೆ ಲೈಕ್ ಒಂದು ಫೆಲೋಶಿಪ್ ಇರೋರು, ಇಲ್ಲಾಂದರೆ ಡ್ಯೂಟಿ ಡಾಕ್ಟರ್ ಇರೋರು. ನಮ್ಮ ಹಾಸ್ಪಿಟ್ಲಲ್ಲಿ consultant emergency specialist is available all the time, 365 days and 24 hours and 365 days. ಆ ಫೆಸಿಲಿಟಿ ಬೇರೆ ಹಾಸ್ಪಿಟ್ಲಲ್ಲಿ ಎಲ್ಲಿದೆ ಅಂತ ನೀವೇ ನೋಡಿದ್ರೆ ಗೊತ್ತಾಗುತ್ತೆ ಇದೆಯಾ ಇಲ್ವಾ ಅಂತ. ಹಾಗಾಗಿ ಸ್ಟಾರ್ಟಿಂಗ್ ಫ್ರಮ್ ಎಮರ್ಜೆನ್ಸಿ ಎಂಟ್ರಿ ಪಾಯಿಂಟಿಂದ ನೀವು OT facilities ಇರ್ಬೋದು, ICU ಇರ್ಬೋದು, OPDs ಇರ್ಬೋದು. I think you can have a round in the hospital. ಏನೇನು ಫೆಸಿಲಿಟೀಸ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದನ್ನು ನೀವು you can tell the people of Mysore saying that Avant BKG Hospital is Well equipped, well trained doctors with a better service is given in the hospital ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ನಾವು ಒನ್ ಮಂತಿಂದ, ಆಲ್ಮೋಸ್ಟ್ 15th of ಆಗಸ್ಟಿಂದ, ಇಂಡಿಪೆಂಡೆನ್ಸ್ ಡೇಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಕಾರ್ಡಿಯಾಲಜಿ ಈಗ ಎಷ್ಟು ಅಡ್ವಾನ್ಸ್ ಆಗ್ತಾ ಇದೆ. ಎಲ್ಲ ಪ್ರೊಸೀಜರ್ಸು ಸರ್ಜರಿಯಿಂದ ಏನು ಮಾಡ್ತಿದ್ದಾರೋ ಅದೆಲ್ಲ ಪ್ರೊಸೀಜರ್ಸ್ ಈಗ ಇಂಟರ್ವೆನ್ಷನಿಂದ, ಅಂದರೆ ವಿತೌಟ್ ಓಪನಿಂಗ್ the heart ಆ ಥರ ಮಾಡ್ತಿದ್ದೀವಿ. ಇದರಲ್ಲಿ ಈ ಅಯೋರ್ಟಿಕ್ ವ್ಯಾಲ್ವ್ ಅನ್ನೋದು, ಅಂದರೆ ಅಯೋರ್ಟಿಕ್ ವ್ಯಾಲ್ವ್ ಅಂದರೆ ಹಾರ್ಟಿಂದ ಬರೋ ಮೇನ್ ವ್ಯಾಲ್ವ್ದು ವಿತೌಟ್ ಸರ್ಜರಿ ತುಂಬ ಕಾಮನ್ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಅಯೋರ್ಟಿಕ್ ವ್ಯಾಲ್ವ್ದು ವ್ಯಾಲ್ವ್ ಇನ್ ವ್ಯಾಲ್ವ್ ಫಸ್ಟ್ ಮಾಡಿದ್ದು ನಾನೇ, ಬೇರೆ ಹಾಸ್ಪಿಟಲ್ ಮಾಡಿದ್ದು. ಬಟ್ ಇದು ಈ ಥರ ಅಯೋರ್ಟಿಕ್ ವ್ಯಾಲ್ವ್ ಕಾಮನ್ ಆಗಿದೆ. ಬಟ್ ಈ ಮೈಟ್ರಲ್ ವ್ಯಾಲ್ವ್ ಅನ್ನೋದು ತುಂಬಾ ಕಾಂಪ್ಲಿಕೇಟೆಡ್ ಇದು ಕಂಪೇರ್ಟಿವ್ಲಿ. ಸೊ ಅದನ್ನೇ ಫಸ್ಟ್ ಟೈಮ್ ನಾವು ಇಲ್ಲಿ ಮೈಸೂರಲ್ಲಿ ಮಾಡಿರೋದು. Not only Mysuru, entire Karnataka, apart from Bangalore, first time ನಾವು ಮಾಡಿರೋದು. ಒಂದು ಸ್ಮಾಲ್ ಪ್ರೆಸೆಂಟೇಷನಲ್ಲಿ ನಾನು ಹೇಳ್ತೀನಿ. ಶರೀರಕ್ಕೆ ಕಮ್ಮಿ ಆಗುತ್ತೆ. ಸೊ ಈ ಶರೀರಕ್ಕೆ ಕಮ್ಮಿ ಆಗಿರೋ ಜೊತೆಗೆ ಈ ಮೈಟ್ರಲ್ ವ್ಯಾಲ್ವ್ ಅನ್ನೋದು ಲೀಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮೈಟ್ರಲ್ ವ್ಯಾಲ್ವ್ ಲೀಕ್ ಆದಾಗ ಏನಾಗುತ್ತೆ? ನಮಗೆ ಎಲ್ಲಿ ಶರೀರಕ್ಕೆ ಎಷ್ಟು ಕಮ್ಮಿ ಬ್ಲಡ್ ಬರ್ತಿತ್ತೋ ಅದು ಇನ್ನೂ ಕಮ್ಮಿ ಆಗ್ಬಿಡುತ್ತೆ. ಯಾಕಂದ್ರೆ ವ್ಯಾಲ್ವ್ ಲೀಕ್ ಆಗಿ ವಾಪಸ್ ಲಂಗ್ಸ್ ಹೋಗುತ್ತೆ. ಇದರಿಂದ ಲಂಗ್ಸ್ ಅಲ್ಲಿ ನೀರು ಸೇರ್ಕೊಂಡು, ಫ್ಲೂಯಿಡ್ ಸೇರ್ಕೊಂಡು, ಉಸಿರಾಟದ ತೊಂದರೆ ಆಗಲಿ, ತುಂಬಾ ಸಲ ಅಡ್ಮಿಷನ್ ಆಗಲಿ, ಆ ಥರ ಪೇಷಂಟ್ ಆಗ್ತಿರುತ್ತೆ. ತುಂಬಾ ಸಲ ಎವ್ರಿ ಅಡ್ಮಿಷನ್ಗೆ patient is at risk of dying. So 50% patients first 5 years ಅಲ್ಲಿ ಸತ್ತೋಗ್ಬಿಡ್ತಾರೆ. ಅಷ್ಟು ಡೇಂಜರಸ್ ಈ ಹಾರ್ಟ್ ಫೇಲ್ಯೂರು. ಇವಾಗ ಟ್ರೀಟ್ಮೆಂಟ್ ಏನಂದ್ರೆ ಓನ್ಲಿ ಮೆಡಿಸಿನ್ಸ್. ಇಲ್ಲಿ ತನಕ ಇರೋದ್ರಲ್ಲಿ ಮೆಡಿಸಿನ್ಸು, ಲಾಸ್ಟಲ್ಲಿ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್, ಇಷ್ಟೇ ಆಪ್ಷನ್ಸು ಹಾರ್ಟ್ ಫೇಲ್ಯೂರ್ ಇದ್ದಿದ್ದು. ಈಗೇನಂದ್ರೆ ಈಗ ಈ ತರ ಮೈಟ್ರಲ್ ವ್ಯಾಲ್ವ್ ಇದು, ಈ ಹಾರ್ಟ್ ವೀಕ್ ಆಗ್ತಾ ಆಗ್ತಾ ಈ ವ್ಯಾಲ್ವ್ ಲೀಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ವ್ಯಾಲ್ವ್ ಲೀಕ್ ಬಂದಾಗ ಪೇಷಂಟ್ ಡಿಟೀರಿಯರೇಷನ್ ತುಂಬಾ ಫಾಸ್ಟ್ ಆಗುತ್ತೆ. ಸೊ ಈ ವ್ಯಾಲ್ವ್ ಲೀಕ್ನೆ ನಾವು ಎಷ್ಟು ಕಮ್ಮಿ ಮಾಡ್ತೀವೋ ಅಷ್ಟು ಹಾರ್ಟ್ ಫಂಕ್ಷನ್ ಇಂಪ್ರೂವ್ ಆಗೋ ಚಾನ್ಸ್ ಇರುತ್ತೆ. ಸೊ ಈಗ ವ್ಯಾಲ್ವ್ ಲೀಕ್ಗೆ ಏನು ಆಪ್ಷನ್ಸು? ಓನ್ಲಿ ಆಪ್ಷನ್ ಇಲ್ಲಿ ತನಕ ಇದ್ದಿದ್ದು ಓಪನ್ ಹಾರ್ಟ್ ಸರ್ಜರಿ. ಅದನ್ನ ವ್ಯಾಲ್ವ್ನ ರೀಪ್ಲೇಸ್ ಮಾಡ್ತಾರೆ, ಅಂದ್ರೆ ರಿಪೇರ್ ಮಾಡ್ತಾರೆ. ಏಟ್ರಿಯಂ ಬಂದಿದ್ದೀವಿ. ಇದೇ ಶೀತು, ಕಾಲಿಂದ ನೋಡ್ಬೋದು, ಕಾಲಿಂದ ಒಳಗಡೆ ಕಳಿಸ್ತಿದ್ದೀವಿ. ಇದೆಲ್ಲ ಟೈಮಲ್ಲಿ ಪೇಷಂಟ್ ಕಾನ್ಶಿಯಸ್ ಇರ್ಬೋದು. ಇದೇ TEE ಅಂತ, ಅಂದ್ರೆ ನಾವು ಎಕೋ ನೋಡೋದು, ಬಾಯಿಂದ ಬಿಟ್ಟು ನೋಡೋ ಎಕೋ. ಸೊ ಇದನ್ನೇ ಒಳಗಡೆ ನಾವು ಸೆಪ್ಟಮ್ ಹೋಗಿ, ನೆಕ್ಸ್ಟ್ ಲೆಫ್ಟ್ ಏಟ್ರಿಯಂ ಹೋಗಿ, ಇದೇ ಮೈಟ್ರಾ ಕ್ಲಿಪ್, ಆ ಕ್ಲಿಪ್ನೇ ಹೊರಗಡೆ ಬರ್ತದೆ. ಆ ಅನಿಮೇಷನ್ ತೋರಿಸಿದಂಗೆ ಇದು ಕ್ಲಿಪ್ ಅದು. ಸೊ ಇದು ಹೊರಗಡೆ ಬಂದು ಅದನ್ನ ಪೊಸಿಷನ್ ಮಾಡ್ತೀವಿ, ಎಲ್ಲಿದೆ ವ್ಯಾಲ್ವ್ ಅಂತ. ಇಲ್ಲಿ ಈ ಕಡೆ ಅರೌಂಡ್ ವ್ಯಾಲ್ವ್ ಇರುತ್ತೆ. ಅದನ್ನ ಪೊಸಿಷನ್ ಮಾಡಿಕೊಂಡು ನಾವು ಆ ಲೀಕ್ನೆ ಕ್ಲಿಪ್ ಮಾಡ್ತೀವಿ. ಈ ಪೇಷಂಟ್ಗೆ ಹೆಂಗಂದ್ರೆ ಆ ಲೀಕು ತುಂಬಾ ದೊಡ್ಡ ಲೀಕ್ ಇತ್ತು. ಸೊ ಒಂದು ಕ್ಲಿಪ್ಪು ಫಸ್ಟ್ ಹಾಕಿದ ಮೇಲೂ ಇನ್ನೂ ಲೀಕ್ ಇತ್ತು. ಸೊ ಇದು ಫಸ್ಟ್ ಕ್ಲಿಪ್ ನಾವು ಹಾಕ್ತಿದ್ದೀವಿ.
ಸೊ ಇದು ಫಸ್ಟ್ ಕ್ಲಿಪ್ ರಿಲೀಸ್ ಮಾಡಿದ್ವಿ. ಸೊ ಫಸ್ಟ್ ಕ್ಲಿಪ್ ರಿಲೀಸ್ ಮಾಡಿದ್ಮೇಲೆ 50% ಲೀಕ್ ಕಮ್ಮಿ ಆಯಿತು, ಬಟ್ ಸ್ಟಿಲ್ ಇನ್ನ ಲೀಕ್ ಇತ್ತು. ಅದಕ್ಕೆ ನಾವು ಸೆಕೆಂಡ್ ಕ್ಲಿಪ್ ತೊಗೊಂಡೋದ್ವಿ. ಇದು ಸೆಕೆಂಡ್ ಕ್ಲಿಪ್. ಅದೇ ಥರ ಪ್ರೊಸೀಜರು, ಸೆಕೆಂಡ್ ಕ್ಲಿಪ್ ತೊಗೊಂಡೋದ್ವಿ, ಆ ಕ್ಲಿಪ್ಪನ್ನು ತೊಗೊಂಡೋಗಿ ಅಲ್ಲಿ ರಿಲೀಸ್ ಮಾಡ್ತೀವಿ. 1.5 years, maximum 2 years ಆಗ್ತದೆ. ಇದೆ ಮೈಟ್ರಾ ಕ್ಲಿಪ್. ಸೊ ಈ ಕ್ಲಿಪ್ಸಲ್ಲಿ ವೇರಿಯಸ್ ಟೈಪ್ಸ್ ಇದೆ, G1, G2, G3, G4 ಅಂತ. ಈ G4 latest, ಅದನ್ನೇ ನಾವು ಯೂಸ್ ಮಾಡಿದ್ದು. ಸೊ ನಮ್ಮ ಪೇಷಂಟು 59 ಇಯರ್ ಓಲ್ಡ್. ಇವರಿಗೆ severe heart failure, heart function less than 25% ಇದ್ದಿದ್ದು. ಅವ್ರಿಗೆ ವ್ಯಾಲ್ವ್ ತುಂಬ ಲೀಕ್ ಆಗ್ತಿತ್ತು, ಮೈಟ್ರಲ್ ವ್ಯಾಲ್ವ್ ಸಿವಿಯರ್ ಲೀಕ್ ಆಗ್ತಿತ್ತು. ಒಂದು ವರ್ಷದಲ್ಲಿ 7 ಸಲ ಅಡ್ಮಿಷನ್ ಆಗಿದ್ದಾರೆ ಪೇಷಂಟು. ಮ್ಯಾನಿಪುಲೇಟ್ ಮಾಡಿಕೊಂಡು ಇದನ್ನೇ ವ್ಯಾಲ್ವ್ ಎಲ್ಲಿದೆಯೋ ಅದ್ರ ಒಳಗಡೆ ಕಳಿಸ್ತೀವಿ. ಈ ಥರ ವಿ ಶೇಪಲ್ಲಿರೋದೇ ಕ್ಲಿಪ್ಪು. ಸೊ ಎಲ್ಲಿ ಲೀಕ್ ಆಗ್ತಿದೆಯೋ ಅದು ನೋಡಿಕೊಂಡು ಇದನ್ನೇ ಕ್ಲಿಪ್ ಕರೆಕ್ಟಾಗಿ ಪೊಸಿಷನ್ ಮಾಡ್ಕೊತೀವಿ. ಇದೆಲ್ಲ ಫ್ಲೂರೋ ಗೈಡೆನ್ಸ್, ಅಂದರೆ ನಾವು ಕ್ಯಾಥ್ಲ್ಯಾಬಲ್ಲಿ ಮಾಡೋದು, ಪ್ಲಸ್ ಎಕೋ ಅಲ್ಲಿ ನಾವು ನೋಡ್ತಿರ್ತೀವಿ, ಟ್ರಾನ್ಸ್ ಇಸೋಫೇಜಿಯಲ್ ಎಕೋ ಅಂತ ಬಾಯಿಯಿಂದ ಬಿಡಿರೋ ಎಕೋ ಅಲ್ಲಿ. ಸೊ ಈ ಕ್ಲಿಪ್ದು ಎಲ್ಲಿ ವ್ಯಾಲ್ವ್ಸ್ ಲೀಕ್ ಆಗ್ತಿದೆಯೋ ಆ ವ್ಯಾಲ್ವ್ನೇ ಅದನ್ನ ಕ್ಲಿಪ್ ಮಾಡಿಕೊಂಡು ಅದನ್ನೇ ಒಂದು ಸ್ಟಿಚ್ ಮಾಡುತ್ತದೆ. ಸೊ ನಾವು ಅದನ್ನೇ ಎಲ್ಲಿ ಒಂದೊಂದು ಲೀಫ್ಲೆಟ್ ಆಗಿ ಹೋಲ್ಡ್ ಮಾಡಿ ಲೀಕ್ ಸರಿಯಾಗಿದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬೋದು. ಸೊ ಅದು ಕನ್ಫರ್ಮ್ ಮಾಡಿಕೊಂಡು ಲಾಸ್ಟಲ್ಲಿ ಅದನ್ನ ಕ್ಲಿಪ್ ಮಾಡಿಬಿಡ್ತೀವಿ. ಈ ಥರ ಲೀಕ್ ಕ್ಲೋಸ್ ಆಗ್ಬಿಡುತ್ತೆ. ಇದು ಕ್ಲೋಸ್ ಆದಮೇಲೆ ಆ ವ್ಯಾಲ್ವ್ನೇ ನಾವು ರಿಲೀಸ್ ಮಾಡಿಬಿಡ್ತೀವಿ. ಆ ಕ್ಲಿಪ್ನ ರಿಲೀಸ್ ಮಾಡಿಬಿಟ್ರೆ ಈ ವ್ಯಾಲ್ವ್ ಇಲ್ಲೇ ಇರುತ್ತೆ. ಸೊ ಈ ವ್ಯಾಲ್ವ್ ಲೀಕ್ ಈಗ ಸ್ಟಾಪ್ ಆಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಲೀಕ್ ಆಗ್ತಿತ್ತು ಮುಂಚೆ, ಈಗ ಫುಲ್ಲು ಲೀಕ್ ಸ್ಟಾಪ್ ಆಗಿದೆ.